Battle through the heaven ಎಪಿಸೋಡ್ಗೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಲೂಸಿ ಜೂನಿಯರ್ಗೆ ತುಂಬಾನೇ ಅಸಭ್ಯವಾಗಿ ಮಾತಾಡಿರ್ತಾನೆ. ಇದರಿಂದ ಕೋಪ ಬಂದು ಜಾವಿಯನ್ ಔತ್ಕೊಂಡು ಲೂಸಿನ ಸಾಯಿಸೋದಕ್ಕೆ ಅಂತ ಬಂದಿರ್ತಾನೆ. ಆದ್ರೆ ಜೂನಿಯರ್ ಕೂಡ ಅಲ್ಲೇ ಇರೋದನ್ನ ನೋಡಿ ಶಾಕ್ ಆಗಿರ್ತಾನೆ. ಮತ್ತೆ ಅದಲ್ದೇನೆ ಲೂಸಿನೂ ಕೂಡ ಸಾಯಿಸಿ ಅಲ್ಲಿಂದ ಓಡೋಗ್ತಾ ಇರ್ಬೇಕಾದ್ರೆ ಜೂನಿಯರ್ ಹೋಗೋ ದಾರಿಯಲ್ಲಿ ಅಡ್ಡ ನಿಂತು ಕೋಪದಿಂದ ಮಾತಾಡ್ತಾ ಇರ್ತಾಳೆ. ಸೊ ಸೀನ್ ಅಲ್ಲಿಂದನೇ ಶುರುವಾಗುತ್ತೆ. ಜಾವಿಯನ್ ಮುಖ ಕಾಣದೇ ಇರೋ ರೀತಿ ಬಟ್ಟೆ ಹಾಕಿರೋದ್ರಿಂದ ಜೂನಿಯರ್ಗೆ ಮುಂದೆ ನಿಂತಿರೋದು ಜಾವಿಯನ್ ಅಂತ ಗುರುತು ಸಿಗ್ತಾ ಇರೋದಿಲ್ಲ. ಸೊ ಕೋಪದಿಂದ ಕೇಳ್ತಾಳೆ, ಯಾರ್ ನೀನು, ನೀನ್ ಯಾಕೆ ಆ ರೂಮ್ ನಲ್ಲಿ ಇದ್ದಿದ್ದೆ, ಮುಖ ಕಾಣದೇ ಇರೋ ರೀತಿ ಔತ್ಕೊಂಡಿದ್ಯಾ ಅಂತ ಕೂಗ್ತಾಳೆ. ಜಾವಿಯನ್ ಮಾತಾಡೋದಕ್ಕೆ ಅವನ ಹತ್ರ ಉತ್ತರ ಇರೋದಿಲ್ಲ. ಮತ್ತೆ ಯೋಚನೆ ಮಾಡಿ ಹೇಳ್ತಾನೆ, ನಾನು ಲೂಸಿನ ಸಾಯಿಸೋದಿಕ್ಕೆ ಅಂತ ಬಂದಿದ್ದೆ, ಆದ್ರೆ ನೋಡಿದ್ರೆ ನೀನು ನನಗಿಂತ ಮುಂಚೆನೆ ಅವನನ್ನ ಸಾಯಿಸಿದ್ದೆ, ಸೊ ಅದಕ್ಕೆ ನನ್ ಕೆಲಸ ಮುಗೀತು, ನಾನು ಹೋಗ್ತಿದ್ದೆ ಅಷ್ಟೇ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ್ರು ಕೂಡ ಜಾವಿಯನ್ ಜೂನಿಯರ್ ಹೋಗೋದಕ್ಕೆ ಬಿಡಲ್ಲ. ಮತ್ತೆ ನಿಲ್ಸಿ ಕೇಳ್ತಾಳೆ, ಸರಿ ನೀನ್ ಯಾರು, ನೀನು ಯಾರಿಗೋಸ್ಕರ ಕೆಲಸ ಮಾಡ್ತಿರೋದು ಅಂತ ಕೇಳ್ತಾಳೆ. ಅದಕ್ಕೆ ಜಾವಿಯನ್ ಗಡ್ಸ್ ವಯಸ್ಸಿಂದ ನಿಂತು ಹೇಳ್ತಾನೆ, ನನ್ಗೆ ಗೊತ್ತು ನೀನು ತುಂಬಾ ಸ್ಟ್ರಾಂಗ್ ಅಂತ, ಆದ್ರೆ ನನ್ನನ್ನ ಸೋಲ್ಸೋದಕ್ಕೆ ನಿನ್ನ ಹತ್ರ ಇರೋ ಸ್ಟ್ರೆಂತ್ ಸಾಕಾಗಲ್ಲ.
ಹೇ ಚೈಲ್ಡ್ ಹೋಗ ಕಡೆ.
ಜೂನಿಯರ್ಗೆ ಈಗೋ ಹೊರಟಾಗುತ್ತೆ. ಸೊ ಕೋಪದಿಂದ ಸ್ಪಿರಿಚುವಲ್ ಎನರ್ಜಿಯಿಂದ ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ತಾಳೆ. ಇದನ್ನ ನೋಡಿ ಜಾವೇನ್ ಅನ್ಕೊಳ್ತಾನೆ, ಅಯ್ಯೋ ನಾನು ಏನ್ ಮಾಡಕ್ ಹೋದೆ, ಇಲ್ಲಿ ಏನಾಗ್ತಿದೆಯಲ್ಲಪ್ಪ ಅಂತ ಅನ್ಕೋತಾನೆ ಹೇಳ್ತಾನೆ, ಸರಿ ಸರಿ ಎಲ್ಲಾನು ಹೇಳ್ತೀನಿ ಕೇಳಿಸ್ಕೊ. ಸೊ ಜಾವೇನ್ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮಾರ್ಕೆಟ್ ನಲ್ಲಿ ತುಂಬಿದ ಜನರ ಮಧ್ಯೆ ಲೂಸಿ ತುಂಬಾ ಕೆಟ್ಟದಾಗಿ ಮಾತಾಡ್ತಾ ಇದ್ದ. ಸೊ ಅದಕ್ಕೆ ಅವನ ಫ್ರೆಂಡ್ ನನ್ಗೆ ಹಣ ಕೊಟ್ಟು ಲೂಸಿನ ಸಾಯಿಸೋದಕ್ಕೆ ಅಂತ ಇಲ್ಲಿಗೆ ಕಳಿಸ್ತಾ, ಆದ್ರೆ ನನ್ ಕೆಲಸನ ನೀನೇ ಮುಗಿಸಿದ್ಯಾ, ನನ್ ಕೆಲಸ ಮುಗಿಸಿದ ಕೂಡಲೇ ಅವಾಗ್ಲಿಂದ ಅವಾಗ್ಲೇನೆ ಮನೆಗೆ ಹೋಗ್ತಾ ಇದ್ದೆ, ಅಷ್ಟರಲ್ಲೇ ನೀನು ನನ್ನ ತಡೆದು ಲೇಟ್ ಮಾಡ್ತಾ ಇದೀಯಾ, ಸರಿ ನಾನು ಎಲ್ಲಾನು ಹೇಳದ್ನಲ್ಲ, ಇವಾಗ್ಲಾರು ನನ್ಗೆ ಹೋಗೋದಕ್ಕೆ ದಾರಿ ಬಿಡು ಅಂತ ಕೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ್ರು ಕೂಡ ಜೂನಿಯರ್ ಹೇಳ್ತಾಳೆ, ಹೌದಾ ನೀನು ನನ್ನ ಜಾವೇನ್ಗೋಸ್ಕರ ಕೆಲಸ ಮಾಡ್ತಿರೋದಾ? ಅದಕ್ಕೆ ಜಾವೇನ್ ತಲೆ ಅಲ್ಲಾಡಿಸ್ತಾ ಹೇಳ್ತಾನೆ, ಹೌದು ಅಂತಾನೆ ಉತ್ತರ ಕೊಡ್ತಾನೆ. ಸರಿ ಇವಾಗ್ಲಾರು ನನ್ಗೆ ದಾರಿ ಬಿಡು, ನನ್ ಕೆಲಸ ಆಗಿದೆ, ನಾನು ಮನೆಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಮಾತ್ ಮಾತ್ಕು ಇಲ್ಲಿಂದ ಹೋಗೋ ಮಾತಾಡ್ತಾ ಇರೋದ್ರಿಂದ ಜೂನಿಯರ್ಗೆ ಸ್ವಲ್ಪ ಅನುಮಾನವೇನೋ ಬರುತ್ತೆ. ಆದ್ರೂ ಕೂಡ ಹೇಳ್ತಾಳೆ, ಮೊದಲನೇದಾಗಿ ನಾನು ನಿನಗೆ thanks ಅನ್ನ ಹೇಳ್ಬೇಕು, ಅದಲ್ದೇನೆ ಇಲ್ಲಿ ನಡೆದಿರೋ ವಿಷಯನ ಯಾವುದೇ ಕಾರಣಕ್ಕೂ ಜಾವೇನ್ಗೆ ಹೇಳ್ಬೇಡ, ಯಾಕಂದ್ರೆ ಜಾವಿಯನ್ ನನ್ ಬಗ್ಗೆ ಈ ರೀತಿಯಾದಂತಹ ಮಾಹಿತಿಯನ್ನ ತಿಳ್ಕೊಳ್ಳೋದು ನನ್ಗೆ ಇಷ್ಟ ಇಲ್ಲ. ಅದಕ್ಕೆ ಜಾವಿಯನ್ ಹೇಳ್ತಾನೆ, ಅರೆ ನೀನ್ ನೋಡಿದ್ರೆ ಇಷ್ಟೊಂದು ಸ್ಟ್ರಾಂಗ್ ಇದೆಯಾ, ಇದನ್ನ ಯಾಕೆ ಹೇಳ್ಬೇಡ ಅಂತಿದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಜೂನಿಯರ್ ಹೇಳ್ತಾಳೆ, ಜಾವಿಯನ್ ಮನ್ಸಿಗೆ ಬೇಜಾರಾಗಬಹುದು, ನಾನೇನಾದ್ರೂ ಜಾವಿಯನ್ಗಿಂತ ಓವರ್ಟೇಕ್ ಮಾಡಿ ತುಂಬಾನೇ ಪವರ್ಫುಲ್ ಆಗಿದ್ದೀನಿ ಅಂತ ಅವನಿಗೆ ಗೊತ್ತಾದ್ರೆ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾನೆ, ಮತ್ತೆ ಗಿಲ್ಟಿ ಫೀಲ್ ಮಾಡ್ತಾನೆ. ಸೊ ಅದು ನನ್ಗೆ ಇಷ್ಟ ಇಲ್ಲ, ಸೊ ಅದಕ್ಕೆ ಇದನ್ನ ಅವನ ಹತ್ರ ಹೇಳ್ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಜಾವಿಯನ್ ಹೇಳ್ತಾನೆ, ತಲೆ ಕೆಡ್ಸ್ಕೋಬೇಡ, ನಾನು ಇದ್ರ ಬಗ್ಗೆ ಅವನ ಹತ್ರ ಏನು ಹೇಳೋದಕ್ಕೆ ಹೋಗಲ್ಲ ಹಾಗಂತ ಹೇಳ್ತಿದ್ದಂಗೆನೆ ಜೂನಿಯರ್ ಕೂಡ thanks ಅಂತ ಹೇಳಿ ಹೊರಟೋಗ್ತಾಳೆ. ಇನ್ನೊಂದ್ ಕಡೆ ಜಾವಿಯನ್ಗೆ ಜೂನಿಯರ್ ಮೇಲೆ ತುಂಬಾ ರೆಸ್ಪೆಕ್ಟ್ ಬಂದಿರುತ್ತೆ, ಯಾಕಂದ್ರೆ ನನ್ನ ಇಷ್ಟೊಂದು ಕೇರ್ ಮಾಡ್ತಾಳೆ, ಇಷ್ಟೊಂದು ಚೆನ್ನಾಗಿ ಡಿಸಿಷನ್ ನ ತಗೊಳ್ತಾಳೆ, ಮತ್ತೆ ಅದಲ್ದೇನೆ ಸ್ವಲ್ಪ ಸ್ವಲ್ಪ ಲವ್ ಕೂಡ ಆಗ್ತಾ ಇರುತ್ತೆ. ಇದನ್ನ ಸೆನ್ಸ್ ಮಾಡಿದ ಮಾಸ್ಟರ್ ಹೇಳ್ತಾರೆ, ನೋಡು ಸಕ್ಸಸ್ ಹಿಂದೆ ಹೋಗ್ಬೇಕು ಅಂದ್ರೆ ಕೆಲವೊಂದನ್ನ ಕಳ್ಕೊಬೇಕಾಗುತ್ತದೆ, ನೀನೇ ಯೋಚನೆ ಮಾಡು, ನೀನು ಎಲ್ಲರ ಮುಂದೆ ಸ್ಟ್ರಾಂಗ್ ಆಗ್ಬೇಕಾ ಅಥವಾ ಲವ್ ಬೇಕಾ ಅಂತ. ಅದಕ್ಕೆ ಜಾವೇನ್ ಹೇಳ್ತಾನೆ, ಅಯ್ಯೋ ಮಾಸ್ಟರ್ ನಾನು ಸ್ಟ್ರಾಂಗ್ ಆಗ್ಬೇಕು, ಮೂರ್ ವರ್ಷದ ಅಗ್ರಿಮೆಂಟ್ ನ ಮರ್ತ್ಬಿಟ್ರ ಅಂತ, ನಾನು ಆದಷ್ಟು ಬೇಗ ದವ್ ಪರ್ಸನ್ ಆಗ್ಬೇಕು, ನನ್ನ ಪವರ್ ನ ಹೆಚ್ಚಿಸ್ಕೋಬೇಕು ಅಂತ ಉತ್ತರ ಕೊಡ್ತಾನೆ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ಸರಿ ಅಲ್ಲಿ ತನಕ ಸ್ವಲ್ಪ ಗರ್ಲ್ ಫ್ರೆಂಡ್ ಇದ್ದ ಸ್ವಲ್ಪ ದೂರ ಇರು, ಇಲ್ಲ ಅಂದ್ರೆ ನೀನು ಕಾನ್ಸಂಟ್ರೇಟ್ ನ ಮಾಡೋದಿಕ್ಕಾಗಲ್ಲ. ಅದಕ್ಕೆ ಓಕೆ ಮಾಸ್ಟರ್ ಉತ್ತರ ಕೊಡ್ತಾನೆ. ಸೊ ಅಲ್ಲಿಂದ ಹೊರಟೋಗ್ತಾನೆ. ಅಲ್ಲಿಂದ ಸೀನ್ ಶಿಫ್ಟ್ ಆಗುತ್ತೆ, ಲೂಸಿ ಮನೆಗೆ ಬರುತ್ತೆ. ಜಿಯಾಲಿ ಹೌಸ್ ನ ಮಾಸ್ಟರ್ ಚೆಕ್ ಮಾಡ್ತಾ ಇರ್ತಾರೆ, ಯಾರು ಇವನನ್ನ ಈ ರೀತಿ ಸಾಯಿಸಿರೋದು, ಇವನ ಬಾಡಿ ಕೂಡ ಸಿಗದೆ ಇರೋ ರೀತಿ ಸುಟ್ಟಿದ್ದಾರೆ. ಆದ್ರೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ಇಲ್ಲಿಗೆ ಯಾರು ಅಷ್ಟೊಂದು ಪವರ್ಫುಲ್ ಪರ್ಸನ್ ಬಂದಿರಬಹುದು ಅಂತ. ಲೂಸಿ ಅಂತ ಪವರ್ಫುಲ್ ಪಿಲ್ ಮೇಕರ್ ನ ಸಾಯಿಸೋ ಧೈರ್ಯ ಮಾಡಿದ್ದಾರೆ ಅಂದ್ರೆ ಅವನು ತುಂಬಾನೇ ಪವರ್ಫುಲ್ ಆಗಿರ್ತಾನೆ. ಅದಕ್ಕೆ ಜಿಯಾಲಿ ಹೌಸ್ ನ ಮುಂದಿನ ನಾಯಕ ಹೇಳ್ತಾನೆ, ಮಾಸ್ಟರ್ ಇದನ್ನ ಜಿಯೋ ಕುಟುಂಬನೇ ಮಾಡಿರಬಹುದು. ಅದಕ್ಕೆ ಮಾಸ್ಟರ್ ರಿಪ್ಲೈ ಕೊಡ್ತಾ ಹೇಳ್ತಾರೆ, ಜಿಯೋ ಕುಟುಂಬದಲ್ಲಿ ಅಂತ ಒಬ್ಬ ಪವರ್ಫುಲ್ ಪರ್ಸನ್ ಇನ್ನೂ ಹುಟ್ಟಿಲ್ಲ. ಅದಕ್ಕೆ ಹೆಂಗ್ ಮಾಸ್ಟರ್ ಹೇಳ್ತಾನೆ, ಇಲ್ಲ ಮಾಸ್ಟರ್, ನಿನ್ನೆ ಜಾವಿಯನ್ ಮಾರ್ಕೆಟ್ ನಲ್ಲಿ ಲೂಸಿನ ತನ್ನ ಪವರ್ಫುಲ್ ಫ್ಲೇಮ್ ನಿಂದ ಹೊಡೆದು ಸೋಲ್ಸಿರೋದನ್ನ ನಾನು ನನ್ನ ಕಣ್ಣಾರ ನೋಡಿದ್ದೀನಿ. ನನಗೆ ಅನ್ಸುತ್ತೆ ಜಾವಿಯನ್ ಮೊದಲಿನ ಪವರ್ ನ ಅಚೀವ್ ಮಾಡಿದಾನೆ ಅನ್ಸುತ್ತೆ. ಅದಕ್ಕೆ ಮಾಸ್ಟರ್ ಹೇಳ್ತಾರೆ, ಹಾಗಿದ್ರೆ ನೀನು ಹೇಳೋದು ನಿಜಾನೇ ಆಗಿದ್ರೆ ಅವರನ್ನ ಇವಾಗ್ಲೇ ಮುಗಿಸ್ಬೇಕು, ಯಾಕಂದ್ರೆ ಅವರು ತನ್ನ ಲಿಮಿಟ್ ನ ಕ್ರಾಸ್ ಮಾಡಿದ್ದಾರೆ. ಹಾಗಂತ ಹೇಳಿದ ಮೇಲೆ ತನ್ನ ಮಗನ್ಗೆ ಹೇಳ್ತಾನೆ, ಹೋಗಿ ಎಲ್ಲರಿಗೂ ಹೇಳು, ಸಮಯ ಬಂದಿದೆ, ಜಾವ್ ಕುಟುಂಬದ ಮೇಲೆ ಅಟ್ಯಾಕ್ ಮಾಡಿ ಇವತ್ತು ಪೂರ್ತಿ ಕುಟುಂಬನ ಚರಿತ್ರೆಯಲ್ಲಿ ಇಲ್ಲ ಅನ್ನೋ ರೀತಿ ಮಾಡ್ಬೇಕು ಅಂತ ಹೇಳ್ತಾನೆ. ಸೊ ಸೀನ್ ಶಿಫ್ಟ್ ಆಗಿ ಜಾವೇನ್ ಹತ್ರ ಬರುತ್ತೆ. ಯಾಲ ಇವನಿಗೆ ಚೀ ಗ್ಯಾದರಿಂಗ್ ಪಿಲ್ ನ ಕೊಟ್ಟು, ನೀನು ಇಲ್ಲಿ ಚೀ ಪವರ್ ನ ಒಂದೇ ಕಡೆ ಸೇರಿಸಬೇಕು, ಒಂದನ್ನ ಜ್ಞಾಪಕದಲ್ಲಿ ಇಟ್ಕೋ, ಈ ಪಿಲ್ಲನ್ನ ಒಂದು ಬಾರಿ ತಕೊಂಡ್ಮೇಲೆ ಮಧ್ಯದಲ್ಲಿ ಕೈ ಬಿಡೋ ರೀತಿ ಇಲ್ಲ, ಮೊದಲೇ ನಿನ್ ಪವರ್ ತುಂಬಾ ಕಡಿಮೆ ಇದೆ, ಇದೇ ಇನ್ನೊಂದು ಬಾರಿ ಏನಾದ್ರೂ ರಿಪೀಟ್ ಆದ್ರೆ ಜೀವನದಲ್ಲಿ ನಿನ್ನ ಪವರ್ ನ ವಾಪಸ್ ಬರ್ಸೋದಕ್ಕೆ ನನ್ನ ಕೈಲಿ ಸಾಧ್ಯ ಇಲ್ಲ, ಇದು ನಿನ್ನ ಕೊನೆಯ ಅವಕಾಶ ಅಂತಾನೆ ತಿಳ್ಕೊ, ಹೇಗಾದ್ರೂ ಮಾಡಿ ನೀನು ದವ್ ಪರ್ಸನ್ ಆಗ್ಬೇಕು. ಇದನ್ನ ಕೇಳಿ ಜಾವಿಯನ್ ಸ್ವಲ್ಪ ಭಯ ಪಡ್ತಾನೆ, ಯಾಕಂದ್ರೆ ಇದರಲ್ಲಿ ಏನಾದ್ರೂ ಫೇಲ್ ಆದ್ರೆ ಶಾಶ್ವತವಾಗಿ ನನ್ನ ಪವರ್ ನ ಕಳ್ಕೊಳ್ತೀನಿ ಅಂತ ಸ್ವಲ್ಪ ಭಯದಲ್ಲಿರ್ತಾನೆ. ಜಾವಿಯನ್ ಈ ರೀತಿ ತಲೆ ಕೆಡಿಸ್ಕೊಳ್ಳೋದನ್ನ ನೋಡಿ ಯಾಲೋ ಹೇಳ್ತಾರೆ, ತಲೆ ಕೆಡಿಸ್ಕೋಬೇಡ, ಮೂರು ವರ್ಷದಿಂದ ನೀನು ತುಂಬಾ ಪ್ರಯತ್ನ ಪಟ್ಟಿದೀಯ, ಆದ್ರೆ ಇವತ್ತು ನೀನ್ ಅನ್ಕೊಳ್ಳೋ ರೀತಿ ಏನು ಆಗಲ್ಲ, ನನಗೆ ಅನ್ನಿಸ್ತಿಲ್ಲ ನೀನು ಫೇಲ್ ಆಗ್ತೀಯ ಇದ್ರಲ್ಲಿ ಅಂತ. ಈ ಮಾತನ್ನೆಲ್ಲ ಕೇಳಿಸ್ಕೊಂಡ ಜಾವಿಯನ್ ಹತ್ರ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ. ಯಾಲೋ ಹತ್ರ ಹೇಳ್ತಾನೆ, ಸರಿ ನಾನು ಈ ಪ್ರೊಸೆಸ್ಗೆ ರೆಡಿ ಇದ್ದೀನಿ ಅಂತ ಹೇಳ್ತಾನೆ. ಚೀಪ್ ಇಲ್ಲನ್ನ ತಿಂತಾನೆ. ಇದಾದ್ಮೇಲೆ ಕೂತ್ಕೊಂಡು ಕಲ್ಟಿವೇಶನ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇನ್ನೊಂದು ಕಡೆ ತೋರಿಸ್ತಾರೆ, ಜಾಲಿ ಹೌಸ್ ನವರು ಜಿಯಾವ್ ಕುಟುಂಬದ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸ್ತಾ ಇರ್ತಾರೆ. ಇದನ್ನ ನೋಡಿ ಜಿಯಾವ್ ಜಾನ್ ಹೇಳ್ತಾರೆ, ಗಲಾಬಿ ಏನ್ ಮಾಡ್ತಾ ಇದೀಯಾ? ಅದಕ್ಕೆ ಗಲಾಬಿ ಉತ್ತರ ಕೊಡ್ತಾನೆ, ಜಾವೆನ್ ಪವರ್ ಮತ್ತೆ ಬಂದಿದೆ ಅಂತ ಅವನು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅರ್ಥ ಅಲ್ಲ, ನನ್ನ ಮನೆಗೆ ಬಂದು ನನ್ನ ಗೆಸ್ಟ್ ಲೂಸಿನೇ ಸಾಯಿಸಿ ಹೋಗ್ತಿದ್ದಾನೆ. ಇದನ್ನ ಕೇಳಿ ಜಾವ್ಜಾನ್ ಅಂತೂ ನಂಬೋದಕ್ಕೆ ಆಗ್ತಾ ಇರಲ್ಲ, ಯಾಕಂದ್ರೆ ಜಾವ್ಜಾನ್ಗೆ ಗೊತ್ತಿರೋದಿಲ್ಲ ಜಾವೆನ್ನ ಮೊದಲಿನ ಪವರ್ ಅಚೀವ್ ಮಾಡಿದಾನೆ ಅಂತ. ಅದಲ್ದೇನೆ ಗಲಾಬಿ ಗಟ್ಟಿಯಾಗಿ ಮಾತಾಡ್ತಾ ಹೇಳ್ತಾನೆ, ಮುಯಿಗೆ ಮುಯಿ ಸೇಡಿಗೆ ಸೇಡು, ನಾನು ಇಲ್ಲಿಗೆ ನಿಮ್ಮನ್ನ ಜೀವಂತವಾಗಿ ಸಾಯಿಸೋದಿಕ್ಕೆ ಅಂತ ಬಂದಿದ್ದೀನಿ. ಇದಾದ್ಮೇಲೆ ನಾವು ನೋಡ್ತೀವಿ, ಜಿಯಾಲಿ ಹೌಸ್ ನ ಕಡೆಯವರು ಜಿಯಾವ್ ಕುಟುಂಬದ ಮೇಲೆ ಅಟ್ಯಾಕ್ ಅನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫೈಟ್ ನಡೀತಾ ನಡೀತಾನೆ ಜಿಯಾವ್ ಕುಟುಂಬದ ಮೇಲೆ ಗೆಲ್ಲೋದಕ್ಕೆ ಪ್ರಾರಂಭ ಮಾಡ್ತಾರೆ. ಜಿಯಾವ್ಜಾನ್ ತನ್ನ ಜನರನ್ನ ಈ ರೀತಿ ಸಾಯೋದನ್ನ ನೋಡಿ ತನ್ನ ಟೈಗರ್ ಸ್ಪಿರಿಟ್ ಅನ್ನ ಆಕ್ಟಿವೇಟ್ ಅನ್ನ ಮಾಡ್ತಾರೆ. ಇದರಿಂದ ಸುತ್ತಲೂ ಹೊಗೆ ರೀತಿ ತುಂಬಿಕೊಳ್ಳುತ್ತೆ, ಸುತ್ತಮುತ್ತ ಏನು ಸಹ ಕಾಣ್ತಾ ಇರೋದಿಲ್ಲ. ಇದೇ ಸಮಯವನ್ನ ನೋಡಿ ಜಿಯಾವ್ ಕುಟುಂಬದ ಎಲ್ಲರನ್ನ ಕಳಿಸಿ ಒಬ್ಬನೇ ಇವರನ್ನ ತಡೆಯೋದಕ್ಕೆ ಅಂತ ನಿಂತ್ಕೊಳ್ತಾನೆ. ಈ ಕಡೆ ಗಲಾಬೆ ಕೂಡ ತನ್ನ ಯೋಧರಿಗೆ ಹೇಳ್ತಾನೆ, ಹೋಗಿ ಅವರನ್ನ ಹಿಂಬಾಲಿಸಿ ಅಲ್ಲೇ ಅವರನ್ನ ಸಾಯಿಸ್ಬಿಡಿ ಅಂತ ಆರ್ಡರ್ ನ ಪಾಸ್ ಮಾಡ್ತಾನೆ. ಜಿಯಾವ್ಜಾನ್ ನ ಸಾಯಿಸೋದಕ್ಕೆ ಅಂತ ಒಬ್ನೇನೆ ಇಲ್ಲೇ ಉಳ್ಕೊಳ್ತಾನೆ. ಇದಾದ್ಮೇಲೆ ನಾವು ನೋಡ್ತೀವಿ, ಗಲಾಬೆ ಮತ್ತೆ ಜಿಯಾವ್ಜಾನ್ ಇಬ್ಬರ ನಡುವೆ ಒಂದು ದೊಡ್ಡ ಫೈಟ್ ನಡೆಯುತ್ತೆ. ಇವರಿಬ್ರು ಕೂಡ ಒಬ್ಬನ್ನ ಒಬ್ರು ಸೋಲ್ಸೋದಕ್ಕೆ ಆಗ್ತಾ ಇರಲ್ಲ. ಇನ್ನೊಂದ್ ಕಡೆ ನೋಡ್ತೀವಿ, ಜಾವಿಯಾನ್ ತನ್ನ ಚೀಪ್ ಅವರನ್ನ ಒಂದುಗೂಡಿಸಿ ತನ್ನ ಒಳಗಡೆಗೆ ಸೇರಿಸ್ತಾ ಇರ್ತಾನೆ. ಇದನ್ನೆಲ್ಲ ಮಾಡ್ಬೇಕಾದ್ರೆ ಜಾವೆನ್ಗೆ ತುಂಬಾನೇ ಪೇನ್ಫುಲ್ ಆಗ್ತಾ ಇರುತ್ತೆ. ಆದ್ರೆ ಇದನ್ನೆಲ್ಲ ಸಹಿಸ್ಕೊಳ್ತಾ ಲವ್ ಪರ್ಸನ್ ಆಗ್ಬೇಕು ಅನ್ನೋ ಒಂದು ಕನ್ಸನ್ನ ಕಟ್ಟಿರ್ತಾನೆ. ಅಷ್ಟರಲ್ಲೇ ಅಲ್ಲಿಗೆ ಜಿಯಾಲಿ ಹೌಸ್ ನ ಯಂಗ್ ಮಾಸ್ಟರ್ ತನ್ನ ಯೋಧರನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಯಾಕಂದ್ರೆ ಬಂದವನೇ ಜಾವಿಯನ್ನ ಜೀವಂತವಾಗಿ ಸಾಯಿಸ್ಬಿಡ್ಬೇಕು ಅಂತ ಪ್ಲಾನ್ ಹಾಕೊಂಡು ಗುಂಪಲ್ಲಿ ಬಂದಿರ್ತಾನೆ. ಜಾವಿಯನ್ ಮುಂದೆ ನಿಂತಿರುವ ಜಿಯಾಲಿ ಹೌಸ್ ನ ಯಂಗ್ ಮಾಸ್ಟರ್ ನ ನೋಡಿ, ಮೂರ್ಖ, ನೀನು ಏನ್ ಮಾಡ್ತಾ ಇದೀಯ ಇಲ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಹೇಳ್ತಾನೆ, ನಾನು ನಿನ್ನ ಸಾಯಿಸೋದಿಕ್ಕೆ ಅಂತ ಇಲ್ಲಿಗೆ ಬಂದೆ, ತಲೆ ಕೆಡ್ಸ್ಕೋಬೇಡ, ಆದಷ್ಟು ಬೇಗ ಜಿಯಾಲಿ ಹೌಸ್ ನ ಮಾಸ್ಟರ್ ಕೂಡ ನಿನ್ನ ತಂದೆನ ನಿನ್ನ ಹತ್ರನೇ ಕಳ್ಸ್ಕೊಡ್ತಾರೆ. ತನ್ನ ತಂದೆಯ ಬಗ್ಗೆ ಈ ರೀತಿಯಾದಂತಹ ವಿಷಯವನ್ನ ಕೇಳಿ ಜಾವಿಯನ್ಗಂತೂ ತುಂಬಾನೇ ಕೋಪ ಬಂದಿರುತ್ತೆ. ಇದರಿಂದ ನಾವು ಕೂಡ ನೋಡ್ತೀವಿ, ಆ ರಿಂಗ್ ಇಂದ ಒಂದು ದೊಡ್ಡ ಎನರ್ಜಿ ಅಲೆ ಬರುತ್ತೆ. ಇದರಿಂದ ಯಂಗ್ ಮಾಸ್ಟರ್ ಮತ್ತೆ ಆತನ ಯೋಧರು ತರಗೆಲೆ ರೀತಿ ಹಾರ್ಕೊಂಡೋಗಿ ಬೀಳ್ತಾರೆ. ಆದಷ್ಟು ಬೇಗ ಜಾವಿಯನ್ ಕಲ್ಟಿವೇಶನ್ ಇಂದ ಎದ್ದು ತನ್ನ ತಂದೆಯನ್ನ ಕಾಪಾಡೋದಕ್ಕೆ ಅಂತ ಹೋಗ್ಬೇಕು. ಅಷ್ಟರಲ್ಲಿ ಯಾರೋ ಆತನನ್ನ ತಡೆದು ಹೇಳ್ತಾರೆ, ಏನ್ ಮಾಡ್ತಾ ಇದೀಯಾ, ನಿನಗೆ ಗೊತ್ತಿಲ್ವಾ ಇದನ್ನ ಏನಾದ್ರೂ ಮಧ್ಯದಲ್ಲೇ ನಿಲ್ಸಿದ್ರೆ ನೀನು ಜೀವನದಲ್ಲೇ ಮತ್ತೊಂದು ಸಾರಿ ಕಂಪ್ಲೀಟ್ ಮಾಡೋದಕ್ಕೆ ಆಗಲ್ಲ. ನೀನು ಮೂರು ವರ್ಷದಿಂದ ಕಷ್ಟಪಟ್ಟು ದವ್ ಪರ್ಸನ್ ಆಗ್ಬೇಕು ಅಂತಿದೀಯಾ, ಆದ್ರೆ ಆ ಒಂದು ಚಾನ್ಸ್ ಇವತ್ತು ನಿನ್ ಕಣ್ಮುಂದೆ ಇದೆ, ಆದ್ರೆ ನೀನು ಅದನ್ನ ಬಿಟ್ಟು ಹೋಗ್ತಾ ಇದೀಯಾ. ಇದನ್ನ ಕೇಳಿಸ್ಕೊಂಡು ಜಾವಿಯನ್ ಹೇಳ್ತಾನೆ, ನಾನ್ ಫ್ಯಾಮಿಲಿನ ಏನಾದ್ರೂ ಕಾಪಾಡೋಕೆ ಆಗ್ಲಿಲ್ಲ ಅಂದ್ರೆ ದವ್ ಪರ್ಸನ್ ಆಗೋ ಉಪಯೋಗನಾದ್ರೂ ಏನು ಹಾಗಂತ ಹೇಳ್ತಾನೆ. ಅಲ್ಲಿಂದ ಒಬ್ನೇ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೋಗ್ತಾನೆ, ಯಾಲೋಗೆ ಹೇಳ್ತಾನೆ, ನನಗನ್ಸುತ್ತೆ ನಿನ್ಗೆ ಯಾವುದೇ ಫ್ಯಾಮಿಲಿ ಇಲ್ಲ ಅಂತ, ಒಂದು ವೇಳೆ ಫ್ಯಾಮಿಲಿ ಇದ್ದಿದ್ರೆ ನೀನು ಈ ರೀತಿ ಖಂಡಿತ ಮಾತಾಡ್ತಾ ಇರ್ಲಿಲ್ಲ. ಇದನ್ನೆಲ್ಲ ಕೇಳಿಸ್ಕೊಂಡು ಯಾಲೋಗೆ ತನ್ನ ಸ್ಟೂಡೆಂಟ್ ಜ್ಞಾಪಕ ಆಗುತ್ತೆ, ನಂಬಿಕೆ ದ್ರೋಹದ ಬಗ್ಗೆ ಜ್ಞಾಪಕ ಆಗುತ್ತೆ. ಜಾವೇನ್ಗೆ ಹೇಳ್ತಾನೆ, ಈ ಜಗತ್ನಲ್ಲಿ ತಾಕತ್ತು ಅನ್ನೋದು ತುಂಬಾನೇ ಮುಖ್ಯವಾದದ್ದು. ಯಾಕಂದ್ರೆ ಯಾವಾಗ ನೀನು ಫ್ರೆಂಡ್ಸ್ಗೆ, ನಿನ್ನ ಫ್ಯಾಮಿಲಿಗೆ ನೀನೊಬ್ಬ ಲೂಸರ್, ಬಲಹೀನ ಅಂತ ಗೊತ್ತಾದ್ಮೇಲೆ ಎಲ್ಲರೂ ನಿನ್ನ ದ್ರೋಹ ಮಾಡಿ ಹೊರಟೋಗ್ತಾರೆ, ನೋಡ್ತಾ ಇರು. ಅದಕ್ಕೆ ನಾನು ನಿನಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಮೂರು ವರ್ಷದ ಪರಿಶ್ರಮನ ಹಾಳು ಮಾಡ್ಕೋಬೇಡ, ಬದಲಿಗೆ ಮತ್ತೆ ಬಂದು ಕೂತ್ಕೊಂಡು ಕಲ್ಟಿವೇಶನ್ ಮಾಡು, ಆದಷ್ಟು ಬೇಗ ದೌ ಪರ್ಸನ್ ಆಗು ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡು ಜಾವಿಯನ್ ತನ್ನ ಮಾಸ್ಟರ್ಗೆ ಹೇಳ್ತಾನೆ, ಈ ಮೂರು ವರ್ಷದಲ್ಲಿ ನಾನೇ ಖುದ್ದಾಗಿ ನೋಡಿದ್ದೀನಿ, ನನ್ನ ಇಂಥ ಪರಿಸ್ಥಿತಿಯಲ್ಲೂ ಕೂಡ ಕೈ ಬಿಟ್ಟಿಲ್ಲ, ಅದಕ್ಕೆ ನಾನು ಕೂಡ ನನ್ನ ಫ್ಯಾಮಿಲಿನ ಈ ಪರಿಸ್ಥಿತಿಯಲ್ಲಿ ಕೈ ಬಿಡಲ್ಲ ಅಂತ ಹೇಳ್ತಾನೆ. ತನ್ನ ಮಾಸ್ಟರ್ನ ಆತ್ಮ ಇರೋ ರಿಂಗನ್ನ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಬಂಡೆ ಮೇಲೆ ಮಡಗಿ ಅಲ್ಲಿಂದ ಹೊರಟೋಗ್ತಾನೆ. ಜಾವಿಯನ್ ಅಲ್ಲಿಂದ ಹೋದ್ಮೇಲೆ ಯಾರೋ ಒಬ್ಬರೇ ತುಂಬಾ ಎಮೋಷನ್ ಆಗಿ ಹೇಳ್ತಾರೆ, ಇದನ್ನ ನಾನು ಹೇಳ್ತಾ ಇರೋದಲ್ಲ, ಇದನ್ನ ನಾನು ಸ್ವತಃ ದ್ರೋಹ ಆಗಿರುವಂತಹ ಅನುಭವದಿಂದ ನಾನು ನಿನಗೆ ಹೇಳ್ತಾ ಇದ್ದೆ. ಯಾರನ್ನ ನಾನು ತುಂಬಾ ನಂಬಿ ಪ್ರೀತಿ ಮಾಡಿದ್ನೋ ನನಗೆ ಯಾವತ್ತೂ ಅನ್ಸಿರ್ಲಿಲ್ಲ ಇವರು ಕೂಡ ನನ್ನ ಬೆನ್ನಿಗೆ ಚೂರಿ ಹಾಕ್ಬೋದು ಅಂತ. ಸೊ ಮತ್ತೆ ಸೀನ್ ಶಿಫ್ಟ್ ಆಗುತ್ತೆ. ಗಲಾಬೆ ಮತ್ತೆ ಜಿಯಾಜಾನ ಫೈಟ್ ಗೆ ಬರುತ್ತೆ. ಇವರಿಬ್ರು ಕೂಡ ತುಂಬಾ ಭಯಾನಕವಾಗಿ ಯುದ್ಧನ ಮಾಡ್ತಾ ಇರ್ತಾರೆ. ಈ ಫೈಟ್ ನಲ್ಲಿ ನಾವು ನೋಡ್ತೀವಿ ಜಿಯಾಜಾನ್ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಗಲಾಬೆ ಇವನ ಜೊತೆ ಫೈಟ್ ನಲ್ಲಿ ಗೆಲ್ತಾ ಇರ್ತಾನೆ. ಇದೇ ಸಮಯವನ್ನ ನೋಡಿ ತನ್ನ ಫೈನಲ್ ಅಟ್ಯಾಕ್ ನ ಮಾಡಿ ಸಾಯಿಸ್ಬಿಡ್ಬೇಕು. ಅಷ್ಟರಲ್ಲಿ ಜಾವ್ಯಾನ್ ಗಲಾಬೆಯ ಮಗನನ್ನ ಬಂದಿಯಾಗಿ ಮಾಡ್ಕೊಂಡು ಫೈಟ್ ನ ಮಧ್ಯಕ್ಕೆ ಬಂದಿರ್ತಾನೆ. ಈ ತರ ಬಂದವನೇ ಹೇಳ್ತಾನೆ, ನಿಂತ್ಕೋ. ನಾವು ನೋಡ್ತೀವಿ ಗಲಾಬೆ ಅಲ್ಲೇ ನಿಂತ್ಕೊಂಡಿರ್ತಾನೆ. ಇದರ ಜೊತೆನೆ ಈ ಎಪಿಸೋಡ್ ಇಲ್ಲೇ ಮುಗಿಯುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಅಪ್ಲೋಡ್ ಆಗುತ್ತೆ. ಆದಷ್ಟು ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.